ಈರುಳ್ಳಿ ಬೆಲೆ ಹೆಚ್ಚಾಗುವುದು ಶುರುವಾಗಿದೆ. ಹೋಗಿದ್ದ ತಿಂಗಳಲ್ಲಿ ಈರುಳ್ಳಿ ಬೆಲೆ ಒಂದು ಕೆ ಜಿ ನಲವತ್ತರಿಂದ ನಲವತ್ತೆರಡು ರೂಪಾಯಿವರೆಗೂ ಇತ್ತು. ಒಂದು ಕ್ವಿಂಟಾಲ್ ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರ ಎರಡು ನೂರವರೆಗೂ ಇತ್ತು. ಈ ತಿಂಗಳಲ್ಲಿ ಈರುಳ್ಳಿ ಬೆಲೆ ಒಂದು ಕೆ ಜಿ ಮೂವತ್ತೆಂಟರಿಂದ ಐವತ್ತೊಂದು ರೂಪಾಯಿವರೆಗೂ ಇದೆ. ಒಂದು ಕ್ವಿಂಟಾ ಮೂರು ಸಾವಿರದ ಎಂಟುನೂರದಿಂದ ಐದು ಸಾವಿರದ ನೂರು ರೂಪಾಯಿವರೆಗೂ ಇದೆ. ಜುಲೈ ತಿಂಗಳಲ್ಲಿ ಟಮಾಟ ಬೆಲೆ ಹೆಚ್ಚಾದಂತೆ ಬರುವ ದಿನಗಳಲ್ಲಿ ಈರುಳ್ಳಿ ಬೆಲೆ ಹೆಚ್ಚಾಗಬಹುದಾ? ಸದ್ಯ ಬೆಲೆ ಏರಿಕೆಯಾಗುವ ಸಾಧ್ಯತೆಯೂ ಇದೆ. ಆಹಾ, ವಿಡಿಯೋ ಇನ್ನೂ ಆಗಿಲ್ಲ. ಈ ವಿಡಿಯೋವನ್ನು ಪೂರ್ಣ ನೋಡಿ. ಈಗ ಸೆಂಟ್ರಲ್ ಗವರ್ನಮೆಂಟ್ ಸರ್ಕಾರ ಅವರು ಈರುಳ್ಳಿ ಎಕ್ಸ್ಪೋರ್ಟ್ ಬಂದ್ ಮಾಡಿದ್ದಾರೆ. ಈರುಳ್ಳಿನ ಬೇರೆ ದೇಶಕ್ಕೂ ರಫ್ತು ಮಾಡುವುದನ್ನು ನಿಲ್ಲಿಸಿದ್ದಾರೆ. ಸರ್ಕಾರದಿಂದ ಅನುಮತಿ ತೆಗೆದುಕೊಂಡ ಸ್ವಲ್ಪ ದೇಶಗಳಿಗೆ ಮಾತ್ರನೇ ಈರುಳ್ಳಿ ಎಕ್ಸ್ಪೋರ್ಟ್ ಮಾಡಬಹುದು. ಅದರಲ್ಲಿನೂ ನಲವತ್ತು ಪ್ರತಿಶತ ಟ್ಯಾಕ್ಸ್ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತದೆ. ಈ ರೂಲ್ ಡಿಸೆಂಬರ್ ಮೂವತ್ತೊಂದುವರೆಗೂ ಇತ್ತು. ಆದರೆ ಈಗ ಅದೇ ರೂಲ್ ಮಾರ್ಚ್ ಮೂವತ್ತೊಂದುವರೆಗೂ ನಡೆಯುತ್ತೆ. ಈರುಳ್ಳಿಗಾಗಿ ಕನಿಷ್ಠ ಬೆಂಬಲ ಬೆಲೆ ಪ್ರಕಟಿಸಿ ಭಾರತ ದೇಶದಲ್ಲಿ ಹೆಚ್ಚಾಗ್ತಾ ಇರುವ ಈರುಳ್ಳಿ ಬೆಲೆಯನ್ನು ನಿಯಂತ್ರಿಸಲು ಸರ್ಕಾರ ಮಾಡುವ ಪ್ರಯತ್ನ ಇದು. ಎಕ್ಸ್ಪೋರ್ಟ್ ಬಂದ್ ಮಾಡುವುದು ಒಂದೇ ಅಲ್ಲದೆ ಬಫರ್ ಸ್ಟಾಕಲ್ಲಿ ಐದು ಲಕ್ಷ ಟನ್ಗಳ ಈರುಳ್ಳಿಯನ್ನು ಗೋಡನ್ನಲ್ಲಿ ನಿಲ್ಲಿಸಿದ್ದಾರೆ. ಸರ್ಕಾರ ಈ ರೀತಿ ಮಾಡುವುದರಿಂದ ಭಾರತ ದೇಶದ ದೊಡ್ಡ ಈರುಳ್ಳಿ market ಆಗಿದ್ದ ಉತ್ತರ ಭಾರತ ದೇಶದಲ್ಲಿ ಚಾಂದ್ವಾ, ನಂದಗಾಂವ್, ದಿಂದೋರೆ, ಯೋಲಾ, ಉಮ್ರೇನಿ, ಇನ್ನು ನಾಸಿಕ್ ರೀತಿಯ ಪ್ರಾಂತಗಳಲ್ಲಿ ರೈತರು ತಮ್ಮ ಕಳವಳವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇವತ್ತಿನ ಈರುಳ್ಳಿ ಬೆಲೆ ದಾವಣಗೆರೆ ಮಾರ್ಕೆಟಲ್ಲಿ ಮಧ್ಯಸ್ಥ ಬೆಲೆ ಮೂರು ಸಾವಿರದ ಐವತ್ತು ರೂಪಾಯಿ, ಗರಿಷ್ಠ ಬೆಲೆ ಐದು ಸಾವಿರದ ನೂರು ರೂಪಾಯಿ. ಈ ರೀತಿ ಸರ್ಕಾರ ಎಷ್ಟು ಪ್ರಯತ್ನಿಸಿದರೂ ಈರುಳ್ಳಿ ಬೆಲೆ ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಎಕ್ಸ್ಪೋರ್ಟ್ ಶುರುವಾದರೆ ಈರುಳ್ಳಿ ಬೆಲೆ ತುಂಬ ಹೆಚ್ಚಾಗುವ ಅವಕಾಶ ಇದೆ. ಆದರೆ ಸದ್ಯಕ್ಕೆ ಇದ್ದ ಪರಿಸ್ಥಿತಿಗಳಂತೆ ಎಕ್ಸ್ಪೋರ್ಟ್ ಶುರುವಾಗುವುದು ಸಾಧ್ಯವಿಲ್ಲ. ಇನ್ಮೇಲೆ ಈರುಳ್ಳಿ ಬೆಲೆ ಯಾವ ರೀತಿ ಇರುತ್ತೋ ಕಾದು ನೋಡಬೇಕಾಗುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.